Hello guys, welcome back to my YouTube channel. So ಇವತ್ ನಾವ್ ಏನ್ ಮಾಡ್ತೇನೆ ಅಂತಂದ್ರೆ, ಗೆಸ್ ಮಾಡ್ರಿ ಏನ್ ಮಾಡ್ತೇನೆ ನಾ ಇವತ್ತ. hotel style chutney ಹೆಂಗ್ ಮಾಡೋದಂತಂದ್ರ ತೋರಿಸ್ತೇನೆ ಬರ್ರಿ. ಚಟ್ನಿಗೆ ಏನೇನ್ ಬೇಕ ನೋಡೋಣ ಬರ್ರಿ. ಸೊ ಇದಕ್ ನೋಡ್ರಿ, ನಾನು ಒಂದ್ ಶೇಂಗಾ ತೊಂದಿನಿ ಸ್ವಲ್ಪ, ನೆಕ್ಸ್ಟ್ ಒಂದ್ ಪುಟಾಣಿ, ನೀವೇನು ಕಡಲೆ ಬೀಜ ಅಂತೀರಿ ಬೆಂಗಳೂರು ಭಾಷೆ ಒಳಗ, ಸೊ ಇದನ್ನ ತೊಂದಿನಿ. ಸ್ವಲ್ಪ ಕೊಬ್ಬರಿ, ಇದು ಹಸಿ ಕೊಬ್ಬರಿ, ಒಂದ್ ನಾಲ್ಕೈದು ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಇದು ಬಂದ್ ನಮ್ಗೆ ಶುಂಠಿ, ಕೊತ್ತಂಬರಿ, ಕರಿಬೇವು. ಸೊ ಇಷ್ಟು ಇದಕ್ಕೆ ಚಟ್ನಿಗೆ ಬೇಕ. ಸೊ ಬರ್ರಿ, ಈಗ ಹೆಂಗ್ ಮಾಡೋದಂತ ತೋರಿಸ್ಕೊಡ್ತೇನೆ. ಉಪ್ಪು ಬೇಕಾ ಮತ್ತೆ ಇದನ್ನ ಮರ್ಯಾಕ ಹೋಗ್ಬೇಡ್ರಿ. ಉಪ್ಪು ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕೋರಿ. ಭಾಳ ತಿಂತರ ಸಿಕ್ಕಾಪಟ್ಟೆ ಹಾಕೋರಿ, ಇಲ್ಲಾಂದ್ರೆ ಕಡಿಮೆ ಹಾಕೋರಿ. ಮೊದಲು ನಾವು ಪುಟಾಣಿ ಹಾಕೋಣ, then ಶೇಂಗಾ, ಸ್ವಲ್ಪ ಕೊಬ್ಬರಿ, ಮೆಣಸಿನ್ಕಾಯಿ, ಶುಂಠಿ, ಹಸಿ ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಒಂದು ಎಳಸ್ ಕರಿಬೇವು. ಸೊ ಇಷ್ಟ ಇದಕ್ ಬೇಕ. ರುಚಿಗೆ ತಕ್ಕಷ್ಟು ಉಪ್ಪ, ಸ್ವಲ್ಪ ನೀರು. ಮುಚ್ಚ್ರಿ, ರುಬ್ರಿ, ಬಟನ್ ಹಾಕ್ರಿ. ಮತ್ತೆ ನೋಡ್ರಿ ಹೆಂಗ್ ಬಂದೈತಿ. ಸ್ವಲ್ಪ ಇನ್ನೊಂದ್ ಸ್ವಲ್ಪ ಬೇಕಂದ್ರೆ ನೀರ್ ಹಾಕೋರಿ. ಇನ್ನೂ ರುಬ್ಬಿಲಿ ಇದು ಕರೆಕ್ಟ್. ಇನ್ನೊಂದ್ ಸ್ವಲ್ಪ ನೀರ್ ಹಾಕೊಂಡ್ ರುಬ್ಬುನ್ ನಾವು. ಸ್ವಲ್ಪ ನೀರ್ ಹಾಕೊಂಡ್ ರುಬ್ಬೋಣ. ನೋಡ್ತಿರ್ಬೋದು ನೀವು ಚಟ್ನಿ ಹೆಂಗ್ ಬಂದೈತೆ ಅಂತಂದ. ಸೇಮ್ hotel ಒಳಗಿದ್ದಂಗ. ಈ ಟೈಪ್ ನೀವು ದೋಸೆ, ಇಡ್ಲಿ, ಪಡ್ಡೆ ಗಿಡ್ಡೆ ಏನಾರ ಮನ್ಯಾಗ ಮಾಡಿದಾಗ, ವಡ ಗಿಡ, ಬಜ್ಜಿ ಗಿಜ್ಜಿ ಮಾಡಿದಾಗ, ಸೊ ಈ ಟೈಪ್ ನೀವು ಮಾಡ್ಕೊಂಡ ತಿನ್ಬೋದು.
ಜಾಸ್ತಿ ಕೊಡ್ತೇನೆ.
ಸೊ ಇದಕ್ಕ ಒಗ್ಗರಣೆ ಕೊಡಾಕ್ ನೋಡ್ರಿ, ಎಣ್ಣೆ ಇಟ್ಕೊಂಡ್ ಸ್ವಲ್ಪ ಒಂದ್ ಬಟ್ಲದೊಳಗ. ಸೊ ಜೀರಿಗೆ ಹಾಕೊಂಡೆ, ಸಾಸ್ಮಿ,
ಜಾಸ್ತಿ ಕೊಡ್ತೇನೆ, ಸುಮ್ ಕುಂದ್ರಪ್ಪ ಜೋಸಪ್ಪ.
ಕರಿಬೇವು, ಬೆಳ್ಳುಳ್ಳಿ. ಸೊ ಇಷ್ಟೇ. ಇದನ್ನ ತೆಗೆದೀಗ ಅದಕ್ಕೆ ಹಾಕೋದಷ್ಟ.
ಸೊ ಇದಕ್ಕೆ ಸ್ವಲ್ಪ ನೀರು ಹಾಕೊಂಡೆ ಮಿಕ್ಸ್ ಮಾಡ್ಕೊಂಡ್ಬಿಡೋಣ. ನೋಡ್ತಾ ಇರ್ಬೋದು ನೀವು ಚಟ್ನಿ ಹೆಂಗ್ ಬಂದೈತೆ ಅಂತಂದೆ. ಬರ್ರಿ, ಈಗ ಸರ್ವ್ ಮಾಡ್ಬಿಟ್ಟ. ಫೈನಲಿ ಚಟ್ನಿ ರೆಡಿ ಆತ, ದೋಸೆನೂ ರೆಡಿ ಆಗೈತಿ, ಪಲ್ಯನೂ ರೆಡಿ ಐತಿ. ಇಷ್ಟರ ಜೋಡಿ ಆಲೂಗಡ್ಡಿ ಪಲ್ಯ ಚಟ್ನಿ, ಈ ತರ hotel ಚಟ್ನಿ ಕಾಂಬಿನೇಷನ್ ಅನ್ನ ಊಟ. ಸೊ ಬರ್ರಿ ಬರ್ರಿ, ತೋರಿಸ್ತೀನಿ ನಿಮ್ಗೆ ಹೆಂಗ್ ಕಾಣತೈತಿ, ಕಮೆಂಟ್ ಮಾಡಿ. ಸೊ ತಿಂದ ಟೇಸ್ಟ್ ಮಾಡೋಣ ಬರ್ರಿ. ಈಗ ಬರೀ ಚಟ್ನಿ ಅನ್ಸೈತಿ ನೋಡು.
ಗ್ಯಾಸ್.
ಸೂಪರ್.